ಸರ್ವ ಸಮುದಾಯದ ನಾಯಕರು ಸಮಾಜ ಸೇವಕರಾದ ರಾಜುರವರು ತಮ್ಮ ಹುಟ್ಟುಹಬ್ಬವನ್ನು ಸ್ನೇಹಿತರು, ಹಿತೈಷಿಗಳು ಹಾಗೂ ಕುಟುಂಬದವರ ಜೊತೆ ಆಚರಿಸಿಕೊಂಡರು. ರಾಜುರವರ ಹುಟ್ಟುಹಬ್ಬಕ್ಕೆ ಬಂದಂತಹ ಸ್ನೇಹಿತರು ರಾಜುರವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಜನಸೇವೆ ಮಾಡಲಿ ಎಂದು ಶುಭ ಹಾರೈಸಿದರು.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ, ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ, ಕನ್ನಡ ಕುಲದ ಕಣ್ಮಣಿ. ದೈವ.
ಏನಪ್ಪ ಮಾತಾಡಲಿ, ಏನು ಮಾತಾಡಿದ್ರೂ ಆಗೋದಿಲ್ವಲ್ಲಪ್ಪ. ನಮ್ಮ ಮಹಾರಾಜರಿಗೆ ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಈ ಜನ, ಈ ಜಾತ್ರೆ ನೋಡ್ರಿ ರೀ. ಆ ಬನ್ನಿ ಕೆಂಪಣ್ಣವರು, ಈ ಕೆಂಪಣ್ಣವರೇ ಭಾಳ ಮುಖ್ಯವಾಗಿ ನಮಗೆ ಸ್ವಾಗತ ಕೊಡೋದು. ರಾಜುಗೆ ಐಶ್ವರ್ಯ ಐಶ್ವರ್ಯ ಇನ್ನೂ ಎಲ್ಲ ಕೊಡಲಿ ಅಂತ ಭಾಳ thank you.
ಇವತ್ತು ನಮ್ಮ ನಾಗರಬಾವಿ ನಾಗರಿಕ ವೇದಿಕೆಯಿಂದ ನಮ್ಮ ರಾಜು ಅವರ ಜನ್ಮದಿನಾಚರಣೆ ಆಚರಿಸ್ತಾ ಇದ್ದೀವಿ. ಹಾಗೆ ಅವರ ವಿವಾಹ ವಾರ್ಷಿಕೋತ್ಸವ 25 ವರ್ಷ ವಸಂತಗಳನ್ನು ಪೂರೈಸಿರುವಂಥ ಸಂದರ್ಭದಲ್ಲಿ ಮೊದಲನೇದಾಗಿ ಅವ್ರಿಗೆ ಶುಭ ಕೋರ್ತಾ ಇದ್ದೀವಿ. ನಾಗರಬಾವಿ ನಾಗರಿಕರ ಸ್ನೇಹ ಬಳಗದಿಂದ ಇವತ್ತು ಅದ್ಧೂರಿಯಾಗಿ ಅವರ ಜನ್ಮದಿನವನ್ನು ಸಹ ಆಚರಿಸ್ತಾ ಇದ್ದೀವಿ. ಅವರು ಬಹಳ ಸರಳ ಸ್ನೇಹಜೀವಿ. ಹಾಗಾಗಿ ಆತ್ಮೀಯರು. ನಮಗೆ ಎಲ್ಲ ಕಾಲಕ್ಕೂ ತನ್ನ ಸ್ನೇಹ ಬಳಗವನ್ನು ಚಾಚ್ಕೊಂಡು ಬೆಳೀತಾ ಇದ್ದಾರೆ. ಮುಂದೆ ಬರುವಂಥ ದಿನಗಳಲ್ಲಿ ಅವರಿಗೆ ದೇವರು ಬೆಂಗಳೂರು ನಗರ ದೇವತೆ ಅಣ್ಣಮ್ಮನ ಆಶೀರ್ವಾದ ಸದಾ ಅವ್ರಿಗಿರಲಿ. ಮುಂದಿನ ಅವರ ಭವಿಷ್ಯ ಸುಖಕರವಾಗಿರಲಿ ಅಂತ ನಾವು ಹಾರೈಸ್ತಿದ್ದೀವಿ.
ಗೆಳೆಯ ರಾಜುಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವನ ಆರೋಗ್ಯ, ಆಯುಷು, ನೆಮ್ಮದಿ ಎಲ್ಲ ಚೆನ್ನಾಗಿರಲಿ, ಅವನಿಗೆ ಯಶಸ್ಸು ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ ಈ ಸಂದರ್ಭದಲ್ಲಿ.